ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಶಚಿ ಮತ್ತು ಗಾಯತ್ರಿ ಮಾತನಾಡ್ತಿರೋ ವೇಳೆ, ಏನಮ್ಮ ಗಾಯತ್ರಿ, ನಾಲ್ಕೈದು ದಿನಗಳಿಂದ ಕಾಣಿಸ್ಲಿಲ್ಲ? ಶಾರದಮ್ಮ ಸೊಸೈಟಿಗೆ ಸಕ್ಕರೆ ರವೆ ತರಲು ಹೊರಟಾಗ ಕೇಳಿದ್ರು. ಇಲ್ರಿ, ಏನೋ ಬರೋಕ್ಕಾಗ್ಲಿಲ್ಲ. ಅದೂ ಅಲ್ಲದೆ ನಿಮ್ ಶಚಿ ಕೆಲ್ಸ ಅಂತ ಹೊರಟ್ಬಿಟ್ರೆ ನಾನ್ ಬಂದು ಇಲ್ಲೇನ್ ಮಾಡ್ಲಿ? ನೀನು ಹೋಗಿದ್ದೀಯಲ್ವಾ ಅವಳ ಜೊತೆ ಅವತ್ತು? ಶಾರದಮ್ಮ ಬ್ಯಾಗು ರೇಷನ್ ಕಾರ್ಡ್ ಹಿಡಿದು ಅಲ್ಲೇ ನಿಂತ್ರು. ಹೌದು, ನಿಂಗೇನನ್ಸ್ತು ಆ ಕಂಪ್ನಿ, ಆ ಎಮ್ ಡಿ, ಆ ಪರಿಸರ ಎಲ್ಲ? ಶಾರದಮ್ಮ ಗಾಯತ್ರಿಯನ್ನು ಕೇಳಿದಾಗ ಶಚಿಗೆ ರೇಗಿತು. ಯಾಕಮ್ಮ ಆ ಶ್ರೀರಾಮ್ ಆಯ್ತು, ಈಗ ಗಾಯತ್ರಿ, ನಾಳೆ ಎದ್ರು ಮನೆಯವ್ರನ್ನ, ಪಕ್ಕದ ಮನೆಯವ್ರನ್ನ, ರೋಡಲ್ಲಿ ಹೋಗೋರ್ನ ಎಲ್ರನ್ನೂ ಕೇಳು ನೋಡು. ಯಾರೇನ್ ಹೇಳಿದ್ರು ನಂಗೆ ಕೆಲ್ಸ ಸಿಕ್ಕರೆ ನಾನು ಹೋಗೋದೆ. ಉಪದೇಶ ಮಾಡೋರು ಯಾರು ನಾಳೆ ನಮ್ ಕಷ್ಟಕ್ಕಾಗಲ್ಲ. ನಾನು ಆಗ್ಲೇ ಶಿವಪ್ರಕಾಶ್ ಮಾಮಂಗೆ ಹೇಳಿದ್ದೀನಿ, ಅವರು ನಾನು ಹೇಳಿದ್ ಸರಿ ಅಂದಿದ್ದಾರೆ. ನೋಡು ಶಚಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ಅವ್ರೊಳ್ಳೇದಕ್ಕೆ ಹೇಳ್ತೀವಿ. ಅಷ್ಟ್ರ ಮೇಲೆ ನಿನ್ನಿಷ್ಟ. ಓದಿದ್ಯಾ ಬರ್ದಿದ್ಯಾ, ನನ್ಗಿಂತಲೂ ಬುದ್ಧಿವಂತ್ಲು ನೀನು. ಶಾರದಮ್ಮ ಕೊಂಚ ಖಾರವಾಗಿಯೇ ಹೇಳಿದ್ರು. ಬರ್ತೀನಿ ಗಾಯತ್ರಿ, ನೀನಾದ್ರೂ ನಿನ್ ಫ್ರೆಂಡಿಗೆ ಬುದ್ಧಿ ಹೇಳು. ಅವರತ್ತ ಹೋಗುತ್ತಲೇ ಗಾಯತ್ರಿ ಶಚಿಯನ್ನ ತರಾಟೆಗೆ ತೆಗೆದುಕೊಂಡ್ಲು. ಶಚಿಗೆ ರೇಗಿತು. ಗಾಯತ್ರಿ ಹತ್ರ ದುರುಗುಟ್ಟು ನೋಡಿದ್ಲು. ಆದ್ರೆ ಗಾಯತ್ರಿ ಮಾತ್ರ ಸುಮ್ಮನಾಗ್ಲಿಲ್ಲ. ಏನೇ ನಿಮ್ ತಾಯಿಗೆ ಆಗಂತಿ? ಮತ್ತಿನ್ನೇನ್ ಮಾಡ್ಲಿ? ಇಷ್ಟ್ ದಿನ ನಮ್ ತಾಯಿ ನಮ್ಮಿಬ್ರನ್ನ ಸಾಕಿ ಇಷ್ಟ್ರ ಮಟ್ಟಿಗೆ ಮಾಡೋಕೆ ಎಷ್ಟ್ ಕಷ್ಟಪಟ್ಟಿದ್ದಾರೆ ಗೊತ್ತಾ? ನಮ್ಮಿಬ್ರಿಗೆ ಹೊಟ್ಟೆ ತುಂಬ ಹಾಕಿ ತಾವು ಅರೆ ಹೊಟ್ಟೆ ತಿಂದಿದ್ದಾರೆ. ನಮ್ಗೆ ಬಟ್ಟೆ ಬರಿ ತೆಗೆಸ್ಕೊಟ್ಟು ತಾವು ಹಳೆ ಸೀರೆಗಳನ್ನೇ ಹೊಲ್ದು ಉಟ್ಕೊಂಡಿದ್ದಾರೆ. ತಮ್ಮ ಮಕ್ಕಳಿಗೆ ಯಾವುದ್ರಲ್ಲೂ ಕೊರತೆ ಆಗ್ಬಾರ್ದು ಅಂತ ಅವರು ತ್ಯಾಗ ಮಾಡಿರೋದು ಎಷ್ಟಿದೆ ಗೊತ್ತಾ? ಈಗ ಶ್ಯಾಮ್ಲನ ಮದ್ವೆಗೂ ಅಷ್ಟೆ, ಒಂಚೂರು ಕಡಿಮೆ ಆಗ್ಬಾರ್ದಂತ ಎಲ್ಲ ಮಾಡ್ತಾರೆ. ಆಮೇಲೆ ಆ ಸಾಲ ಬಡ್ಡಿ ಹೊರೆ ಹೊರೋರು ಯಾರು? ಅಮ್ಮನೇ. ನಿಂಗದು ಸರಿ ಬರೋಲ್ಲ. ನಾನು ಎಲ್ಲಾದ್ರೂ ನೌಕರಿ ಹಿಡ್ದು ಅಮ್ಮನ ಭಾರ ಕಡಿಮೆ ಮಾಡಬೇಕು. ಅಮ್ಮನ್ಗೆ ನನ್ನ ಕೈಯಲ್ಲಿ ದುಡ್ಸ್ಕೊಳ್ಳೋಕೆ ಇಷ್ಟ ಇಲ್ಲ. ಸಾಲದಕ್ಕೆ ಈ ಬಕ್ರ ಶ್ರೀರಾಮ್ ಬೇರೆ ಬೋಧನೆ ಮಾಡ್ತಾನೆ. ಶಚಿ ಉದ್ವೇಗದಿಂದ ಹೇಳಿದಾಗ ಅವಳಲ್ಲಿದ್ದ ಕಹಿ ಕಣ್ಣುಗಳಲ್ಲಿ ಮಿಂಚಿ ಕಂಬನಿಯ ರೂಪದಲ್ಲಿ ಹೊರಬರುತ್ತಲಿತ್ತು. ಅಷ್ಟರಲ್ಲಿ ನಕ್ಕು ಮುಖ ತಿರುಗಿಸಿದ್ಲು. ಲೇ ಗಾಯಿ, ಸಾಕು ಬಾ. ಶ್ಯಾಮಲನ ಕೈಯಲ್ಲಿ ಏನೋ ಇಸ್ಕೋಬೇಕಂದ್ಯಲ್ಲ, ಆಮೇಲೆ ಅವಳು ಸಿಗೋಲ್ಲ. ಶಚಿ ಹೆಸರಿಗೆ ಬೆಳಿಗ್ಗೆನೆ ಒಂದು ಕಾಗದ ಬಂದಿತ್ತು. ಅದಾದ ಸ್ವಲ್ಪತ್ ನಂತರ ಶ್ರೀರಾಮ್ ಶಾರದಮ್ಮನನ್ನ ಕರೆದು ತಾನು ಊರಿಗೆ ಹೋಗೋದಾಗಿ ತಿಳಿಸ್ದ. ಯಾಕೆ ಎಂದು ಶ್ಯಾಮಲಾ ಕೇಳಿದಾಗ ತನ್ಗೆ ಮದ್ವೆ ಗೊತ್ತಾಗಿದೆ, ಹುಡುಗಿಯನ್ನ ನೋಡೋದಕ್ಕೆ ಎಂದು ಶಚಿಗೆ ಕೇಳಿಸೋ ಹಾಗೆ ಜೋರಾಗಿ ಕೂಗಿ ಹೇಳ್ದ. ಇತ್ತ ಶಚಿ, ನೀನ್ ಊರಿಗೋದ್ರೆ ನಾನು ಒಂದ್ ವಾರ ಆಯಾಗಿರ್ಬೋದು ಎಂದವಳೆ ದಡದಡನೆ ಒಳಗೆದ್ದು ಹೋದಾಗ ಶ್ಯಾಮಲಾ ಅವಳ ಪರವಾಗಿ ಶ್ರೀರಾಮ್ಗೆ ಹೇಳಿದ್ಲು. ಅವಳ ಸ್ವಭಾವ ನಿಂಗೆ ಗೊತ್ತಲ್ವಾ, ಏನು ತಿಳ್ಕೋಬೇಡ.
ಅವಳ ಸ್ವಭಾವ ಗೊತ್ತಿರೋಕೆ ಹೇಳಿದ್ದು. ನಾನು ಯಾವ ಹೆಣ್ಣು ನೋಡೋಕ್ಕೂ ಹೋಗ್ತಾ ಇಲ್ಲ. ಪದ್ಮಿನಿ ಯಜಮಾನ್ರಿಗೆ ಅದೇನೋ ಹೊಟ್ಟೆಯಲ್ಲಿ ಟ್ಯೂಮರ್ ಇದೆಯಂತೆ, ಎಲ್ರೂ ಒಂದೊಂದು ಥರ ಹೇಳ್ತಾ ಇದ್ದಾರಂತೆ. ಅವಳ ನಾದ್ನಿ ಗಂಡನೂ ಡಾಕ್ಟ್ರ್ ಅಲ್ವಾ, ಹೋಗಿ ನೋಡ್ಕೊಂಡು ಇಲ್ದಿದ್ರೆ ಇಲ್ಲಿಗೆ ಟ್ರೀಟ್ಮೆಂಟ್ಗೆ ಕರ್ಕೊಂಡು ಬರೋಣ ಅಂತ ಶಚಿನ ರೇಗ್ಸೋಕೆ ಹಾಗೆ ಹೇಳಿದ್ದು. Good night. Shyamala ಒಳಗೆದ್ದು ಬಂದಾಗ ಶಚಿ ಮುಸುಕಿ ಬೀರಿ ಮಲಗಿದ್ಲು. ಶಾರದಮ್ಮ ಮನೆ ಲೆಕ್ಕ ಬರೆದಿಡ್ತಿದ್ರು. ಶಚಿಗೆ ಶ್ರೀರಾಮ್ ಹೇಳಿದ್ದು ಹೇಳಬೇಕೆಂದುಕೊಂಡ ಶ್ಯಾಮಲಾ ಮನಸ್ಸು ಬದಲಾಯಿಸಿ ತಾನು ಹಾಸಿಗೆಯ ಮೇಲೆ ಉರುಳಿಕೊಂಡ್ಳು. ಅಂದಿನ ಪೋಸ್ಟ್ನಲ್ಲಿ ಬಂದ ಕಾಗದಗಳನ್ನ ತಿರುವಿ ನೋಡುತ್ತಾ ತಮ್ಮ ಬಾವಿ ಬೀಗದ ಕಡೆಯವರಿಂದ ಏನಾದರೂ ಕಾಗದವಿರಬಹುದೇ ಎಂದು ನೋಡುತ್ತಿದ್ದಾಗ ಆಗ ತಾನೇ ಸ್ನಾನ ಮುಗಿಸಿ ಬಂದ ಶಚಿ ಅವರ ಕೈಯಿಂದ ಪತ್ರಗಳನ್ನು ಕಿತ್ತುಕೊಂಡ್ಳು. ಇಲ್ಲಿ ಕೊಡಮ್ಮ, ನಾನು ನೋಡ್ತೀನಿ. ನಿಂಗೆ ಕನ್ನಡಕ ಹಾಕೊಳ್ದೆ ಕಣ್ ಸರಿಯಾಗಿ ಕಾಣಿಸಲ್ಲ. ಇದು ಕಾಣ್ದೆ ಏನು? ಆದ್ರೆ ಆ ಹಾಳ್ ಅಕ್ಷರಗಳು ಅರ್ಥವೇ ಆಗೋಲ್ಲ, ಶಾರದಮ್ಮ ಹೇಳಿದ್ರು. ಶಿವರಾಮಯ್ಯನವ್ರ ಕಡೆಯಿಂದ ಏನಾದರೂ ಕಾಗದ ಬಂದಿದ್ಯಾ ನೋಡು. ಆಗಸ್ಟ್ನಲ್ಲಿ ಅವ್ರಿಗಾಗೋ ತಾರೀಖುಗಳನ್ನ ಗುರ್ತಾಕಿ ಕಳಿಸ್ತೀನಿ ಅಂದಿದ್ರಂತೆ ಶಿವಪ್ರಕಾಶ್ ಹತ್ರ. ಶಚಿಗೆ ತಾಯಿಯ ಮಾತಿನತ್ತ ಗಮನವಿರಲಿಲ್ಲ. ತನ್ನ ಹೆಸರಿಗೆ ಬಂದಿದ್ದ ದೊಡ್ಡ ಲಕೋಟೆಯೊಡೆದು ಓದುತ್ತಿದ್ಲು. ಕೆ ಸಿ ಡಬ್ಲ್ಯೂ ಕಂಪ್ನಿಯಿಂದ ಬಂದ ಆ ಕಾಗದ ಅವಳ ಮುಖವನ್ನ ಅರಳಿಸಿತ್ತು. ಯಾರ್ದೇ ಆ ಕಾಗದ? ಶಿವರಾಮಯ್ಯನವ್ರದಾ? ಓದ್ತಾ ಇದೆಯಲ್ಲ, ಅದೇನು ಹೇಳ್ಬಾರ್ದಾ? ಶಾರದಮ್ಮ ಕುತೂಹಲದಿಂದ ಕೇಳಿದ್ರು. ಶಚಿ ಓದುತ್ತಿದ್ದ ಕಾಗದವನ್ನ ಬೆನ್ನ ಹಿಂದೆ ಮರೆಸಿಟ್ಟು ಮಿಕ್ಕವುಗಳನ್ನ ತಾಯಿಯ ಕೈಗಿಟ್ಲು. ನೀನು ಓದ್ತಾ ಇದ್ದ ಕಾಗದ ಯಾರ್ದೆ? ನನ್ ಗಂಡಂದು, ಶಚಿ ನಕ್ಲು. ಸಾಕೆ ಹುಡ್ಗಾಟ, ಹೇಳ್ತೀಯೋ ಇಲ್ವೋ? ಹೇಳ್ತೀನಿ, ಆದ್ರೆ ಒಂದ್ ಕಂಡೀಷನ್. ನಾನು ಏನ್ ಕೇಳಿದ್ರೂ ಇಲ್ಲ ಅನ್ಬಾರ್ದು. ಇಲ್ಲ ಅನ್ನೋಲ್ಲ. ಅಮ್ಮ, ನಂಗೆ ಕೆಲ್ಸಕ್ಕೆ ಆರ್ಡರ್ ಬಂದಿದೆ, ನಾಳೆ ಹೋಗಿ ನೋಡ್ಬೇಕಂತೆ, ಶಚಿ ಹೇಳಿದಾಗ ಶಾರದಮ್ಮ ಅಲ್ಲಿಯೇ ಮೆಟ್ಟಲಿನ ಮೇಲೆ ಕುಸಿದ್ರು. ಏನಮ್ಮ, ಆಕಾಶನೇ ತಲೆ ಮೇಲೆ ಬಿತ್ತು ಅನ್ನೋ ಹಾಗ ಹಾಗಾಡ್ತೀಯಲ್ಲ. ಪಾಪ ಸಾವಿರಾರು ಮಂದಿ ಡಬಲ್ ಗ್ರಾಜ್ಯುಯೇಟ್ಸ್, ಇಂಜಿನಿಯರ್ಗಳು, ಡಾಕ್ಟರ್ಗಳು ಕೆಲ್ಸ ಇಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ಜುಜ್ಬಿ ಬಿ ಎ ಮಾಡಿರೋ ನಿನ್ ಮಗಳಿಗೆ ಕೆಲ್ಸ ಸಿಕ್ಕರೆ ಸಂತೋಷ ಪಡ್ದೆ ಇದೇನಮ್ಮ ಈಗಾಡ್ತಿ? ಶಾರದಮ್ಮ ಸವಾರಿಸಿಕೊಂಡು ಎದ್ದು ನಿಂತ್ರು. ನೀನ್ ಕೆಲ್ಸಕ್ಕೆ ಸೇರಿದ್ರೆ ಸಂತೋಷನೇ, ಆದ್ರೆ ಈ ಫರ್ಮ್ ಬಿಟ್ರೆ ಬೇರೆ ಎಲ್ಲೂ ಸಿಗೋಲ್ವಾ? ಬೇರೆ ಕಡೆನೂ ಅಪ್ಲೈ ಮಾಡಿದ್ದೀನಲ್ಲ, ಇದಕ್ಕಿಂತ ಒಳ್ಳೆ ಕೆಲ್ಸ ಸಿಗೋ ಹಾಗಿದ್ರೆ ಇಲ್ಲಿ ರಿಸೈನ್ ಮಾಡಿದ್ರಾಯ್ತು. ಅದ್ ಸರಿನೇ, ಶ್ರೀರಾಮ್ ಅದೇನೋ ಹೇಳಿದ್ನಲ್ಲ, ಆ ಎಂ ಡಿ ಒಂಥರ ಅಂತ. ಹಾಗೆಲ್ಲ ಹೇಳೋದು ಯಾಕೆ ಗೊತ್ತಾ? ಒಂಥರ ಹೊಟ್ಟೆ ಕಿಚ್ಚಿಗೆ. ತಾನು ಗಂಡು ಹುಡ್ಗ ಆಗಿ ತಂದೆ ಕೈಲಿ ಡೊನೇಷನ್ ಕೊಡಿಸಿ ಓದ್ತಾ ಇದ್ದೀನಿ, ಈ ಹುಡ್ಗಿ ಆಗ್ಲೇ ಕೆಲ್ಸಕ್ಕೆ ಸೇರಿ ತನ್ನ ಕಾಲ್ ಮೇಲೆ ತಾನು ನಿಂತ್ಬಿಟ್ಲಲ್ಲ ಅಂತ. ಅದು ಅಲ್ಲದೆ ಹಾಗೆಲ್ಲ ಮಿಸ್ಬಿಹೇವ್ ಮಾಡಿದ್ರೆ ನಾನೇನು ಕಡ್ಲೆಕಾಯಿ ತಿಂತ ಕೂತಿರ್ತೀನ? ನಿಂಗೆ ಗೊತ್ತಿಲ್ವಾ ನಾನು ಎಂಥ ಅವಳು ಅಂತ?
ಶಾರದಮ್ಮ ಏನು ಉತ್ತರಿಸದೆ ಕಾಗದಗಳನ್ನ ಹಿಡಿದು ಒಳಗೆ ಹೊರಟ್ರು. ಅಮ್ಮ, ನಾನು ಡ್ರೆಸ್ ಮಾಡ್ಕೊಂಡು ಶಿವಪ್ರಕಾಶ್ ಮಾಮ ಮನೆಗೆ ಹೋಗ್ಬರ್ತೀನಿ, ಶಚಿ ಹೇಳಿದ್ದುದು ಅವರ ಕಿವಿಗೆ ಬೀಳಲಿಲ್ಲ. ಶಚಿ ಕೈಲಿದ್ದ ಕಾಗದವನ್ನ ಎದುರಿಗೆ ಹಿಡಿದು ತುಟಿಗೊತ್ತಿಕೊಂಡ್ಳು. ಶಚಿದೇವಿ, ನೀನಿನ್ನು ಸ್ವತಂತ್ರಳು. ಶಚಿ ಶಿವಪ್ರಕಾಶ್ರ ಮನೆಗೆ ಬಂದಾಗ ಅವರು ಅದೇ ತಾನೇ ನಿತ್ಯ ಪರಿಪಾಠವಾದ ಕ್ಲಬ್ಬಿನಿಂದ ಎರಡು ರೌಂಡ್ ರಮ್ಮಿ ಮುಗಿಸಿ ಬಂದಿದ್ರು. ಅವರ ಪತ್ನಿ ನರ್ಸಮ್ಮ ಸೊಸೆಗೆ ಜಡೆ ಎಣಿತಿದ್ರು. ಏನಮ್ಮ ಶಚಿ, ಬಾ, ಅದೇನು ಬಿಸಿಲಲ್ಲಿ ಬಂದಿ? ನಂಗೆ ಫೋನ್ ಮಾಡಿದ್ರೆ ನಾನೇ ಬರ್ತಾ ಇದ್ನಲ್ಲ. ಶಿವಪ್ರಕಾಶ್ ಕಳಕಳಿಯಿಂದ ಹೇಳಿದಾಗ ಶಚಿ ಬಗ್ಗಿ ಅವರ ಕಾಲಿಗೆ ನಮಸ್ಕರಿಸಿದಳು. ಮಾಮ, ನಂಗೆ ಕೆಲ್ಸ ಸಿಕ್ತು. ಅವಳ ತಲೆ ಸವರಿ ಶಿವಪ್ರಕಾಶ್ರವರು ಪತ್ನಿಯತ್ತ ಹೆಮ್ಮೆಯಿಂದ ನೋಡಿದ್ರು. ದೇವ್ರು ನಿಂಗೆ ಒಳ್ಳೇದ್ ಮಾಡ್ಲಿ ಮಗು. ನೋಡಿದ್ಯಾ ನರ್ಸು ನಮ್ ಶಚಿನ? ಇವಳು ಬಹಳ ಜಾಣೆ ಅಂತ ನಾನು ಹೇಳ್ತಾ ಇರ್ಲಿಲ್ವಾ? ನರ್ಸಮ್ಮ ಮುಗುಳ್ನಕ್ರು. ದೇವರು ಶಚಿಗಲ್ದೆ ಇನ್ಯಾರಿಗ್ ಒಳ್ಳೇದ್ ಮಾಡ್ತಾನೆ? ಸೊಸೆ ಜಲ್ಜಾ ಎದ್ದು ನಿಂತು ಹೂ ಮುಡಿಯುತ್ತಾ ಮುಖ ತಿರುಗಿಸಿದ್ಲು. ನಾನೇನೋ ಇವಳನ್ನು ಶ್ಯಾಮಲಾ ಹಾಗೆ ಮದ್ವೆ ಮಾಡ್ಕೊಂಡು ಆಯಾಗ್ ಗಂಡನ್ ಮನೆಗೆ ಹೊರಟೋಗ್ತಾಳೆ ಅಂತ ಅಂದ್ಕೊಂಡಿದ್ದೆ. ಇವಳು ಗಂಡನ್ ಮನೆಗೆ ಹೋಗ್ತಾಳೆ, ಆದ್ರೆ ಇಷ್ಟ್ ಬೇಗ ಬೇಡ. ತಾನು ಸ್ವಾವಲಂಬಿ ಅಂತ ನಾಲ್ಕು ಜನಕ್ಕೆ ತೋರಿಸಿ ಗಂಡನ್ ಮನೆಗೆ ಹೋಗ್ಲಿ, ಮನ ತುಂಬಲು. ಇನ್ನೊಂದು ಮನೆ ಬೆಳಕಾಗಿ ಹೋಗ್ತಾಳೆ. ಅದಕ್ಕೆ ಕೌಸ್ರ. ಶಚಿನ ಮದ್ವೆ ಮಾಡ್ಕೊಳ್ಳೋನ್ಗೆ ನಾಲ್ಕು ಗಂಡೆದೇ ಇರ್ಬೇಕು. ಜಲ್ಜಾ ನಗೆ ಆಡಿದ್ಲು. ಶಚಿ ಇಂದು ಯಾರಿಗೂ ಒರಟಾಗಿ ಉತ್ತರ ಹೇಳುವ ಸ್ಥಿತಿಯಲ್ಲಿರಲಿಲ್ಲ. ತಾನಿಂದು ವಿಮುಕ್ತಳು. ಗರಿಗೆದರಿ ಎಲ್ಲಾದ್ರೂ ಹೇಗಾದ್ರೂ ಹಾರಾಡ್ಬೋದು. ಯಾರ ಹಂಗಿನಲ್ಲೂ ತಾನು ಬದುಕಬೇಕಾಗಿಲ್ಲ ಎಂದು ಅವಳ ಮನಸ್ಸು ಆಗಸದಲ್ಲಿ ತೇಲ್ತಿತ್ತು. ಮುಂದುವರೆಯುವುದು.